ಟಾಟಾ ಗ್ರೂಪ್ ಮೃತಪಟ್ಟವರ ಕುಟುಂಬಕ್ಕೆ ಒಂದು ಕೋಟಿ ಘೋಷಿಸಿದೆ. ವಿಮಾನದಲ್ಲಿ ಸತ್ತರೆ ಒಂದು ಕೋಟಿ, ರೈಲಿನಲ್ಲಿ ಸತ್ತರೆ ಐದು ಲಕ್ಷ. ಯಾಕೆ ತಾರತಮ್ಯ? ಪರಿಹಾರ ಘೋಷಣೆಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅನ್ನೋದೇ ಇಲ್ವಾ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತ್ತೀಚೆಗೆ ಟಾಟಾ ಗ್ರೂಪ್ನ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ ಘೋಷಿಸಿತು. ಆದರೆ ಇತರ ದುರಂತಗಳಾದ ರೈಲ್ವೆ ಅಪಘಾತಕ್ಕೆ ಐದು ಲಕ್ಷ, ಕಾಲ್ತುಳಿತದಲ್ಲಿ ಹತ್ತು ಲಕ್ಷ ಮತ್ತು ಸೇತುವೆ ದುರಂತದಲ್ಲಿ ಎರಡು ಲಕ್ಷ ಪರಿಹಾರ ಕೊಡಲಾಗಿದೆ. ಸೊ ಈ ವಿಭಿನ್ನ ಪರಿಹಾರ ಮೊತ್ತಗಳು ಸಾರ್ವಜನಿಕರಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ವಿಮಾನ ದುರಂತದಲ್ಲಿ ಮೃತರಾದರೆ ಒಂದು ಕೋಟಿ ಯಾಕೆ? ಆದರೆ ಇಂಥ ದುರಂತಗಳಲ್ಲಿ ಕಡಿಮೆ ಯಾಕೆ? ಈ ತಾರತಮ್ಯಕ್ಕೆ ಕಾರಣ ಏನು ಅನ್ನೋ ಪ್ರಶ್ನೆಗಳು ಈಗ ಜನಸಾಮಾನ್ಯರಲ್ಲಿ ಮೂಡಿದೆ. ಸೊ ಈ ರೀತಿಯ ದುರಂತದ ಸಾವಿನ ಮೇಲೂ ಒಂದೇ ರೀತಿಯ ಮೌಲ್ಯವನ್ನ ಇಡದೇ ಇರೋದಾದ್ರೂ ಯಾಕೆ? ಜೀವದ ಮೌಲ್ಯ ಎಲ್ಲಾ ದುರಂತಗಳಲ್ಲೂ ಒಂದೇ ಆಗಿರಬೇಕು ಅನ್ನೋದು ಇನ್ನೊಂದು ತರ್ಕ. ಸೊ ವಿಮಾನಯಾನ ಉದ್ಯಮ ಜಾಗತಿಕ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತೆ ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ಇದು ಒಳಪಡತ್ತೆ. Montreal convention nineteen ninety nine ಪ್ರಕಾರ ವಿಮಾನ ಅಪಘಾತದಲ್ಲಿ ಮೃತರಾದ ಕುಟುಂಬಗಳಿಗೆ ಗಣನೀಯ ಪರಿಹಾರವನ್ನು ನೀಡಬೇಕಾಗತ್ತೆ. ಸೊ ಇದು ವಿಮಾನಯಾನ ಕಂಪನಿಗಳ ಮೇಲೆ ಹೆಚ್ಚಿನ ಒತ್ತಡ ಇರುತ್ತೆ. ಸೊ ಟಾಟಾ ಗ್ರೂಪ್ ಏರ್ ಇಂಡಿಯಾದ ಮಾಲೀಕರಾಗಿ ಈ ಜಾಗತಿಕ ಮಾನದಂಡಗಳನ್ನು ಪಾಲಿಸೋಕೆ ಒಂದು ಕೋಟಿ ಪರಿಹಾರವನ್ನ ಈ ಕಂಪನಿ ಘೋಷಿಸಿರ್ಬೋದು. ಆದರೆ ರೈಲ್ವೆ, ಕಾಲ್ತುಳಿತ ಅಥವಾ ಸೇತುವೆ ದುರಂತಗಳಿಗೆ ಇಂಥ ಜಾಗತಿಕ ಕಾನೂನುಗಳು ಇಲ್ಲ. ಇದು ಪರಿಹಾರದ ತಾರತಮ್ಯಕ್ಕೆ ಒಂದು ಕಾರಣ. ಇನ್ನು ಆರ್ ಸಿ ಬಿ ಸಂಭ್ರಮಾಚರಣೆ ವೇಳೆ ಬೆಂಗಳೂರಲ್ಲಿ ನಡೆದಂಥ ಒಂದು ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಮೃತರ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಆಗಿದೆ. ಹಾಗೇನೆ ಗಾಯಾಳುಗಳಿಗೆ ಉಚಿತ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಥಾಣೆ ಜಿಲ್ಲೆಯ ಮುಂಬ್ರಾ ಬಳಿ ನಡೆದಂತಹ ಉಪನಗರ ರೈಲು ಅಪಘಾತದಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಮಹಾರಾಷ್ಟ್ರ ಸರ್ಕಾರ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಲಿದೆ ಅಂತ ಮಹಾರಾಷ್ಟ್ರ ಸಚಿವ ಗಿರೀಶ್ ಮಹಾಜನ್ ಹೇಳಿದ್ರು. ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಮಹಾಕುಂಭಮೇಳದ ಕಾಲ್ತುಳಿತದಲ್ಲಿ ಹಲವರು ಸಾವನ್ನಪ್ಪಿದ್ರು. ಮೃತರ ಸಂಖ್ಯೆಯಲ್ಲಿ ಇನ್ನೂ ಸಹ ಹಲವು ಅನುಮಾನಗಳಿದೆ, ಇದು ಬೇರೆ ಪ್ರಶ್ನೆ. ಆದರೆ ಮೃತರ ಕುಟುಂಬಸ್ಥರಿಗೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡೋದಾಗಿ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಘೋಷಣೆ ಮಾಡಿದ್ರು. ಇನ್ನೂ ಹಣ ಬಂದಿಲ್ಲ ಅಂತ ಕುಟುಂಬಸ್ಥರು ಕೋರ್ಟ್ ಮೊರೆ ಹೋಗಿದ್ದಾರೆ, ಇದು ಬೇರೆ ವಿಚಾರ. ಸೊ ಇತ್ತೀಚೆಗೆ ಗಡಿಯುದ್ದಕ್ಕೂ ಪಾಕಿಸ್ತಾನಿ ಪಡೆಗಳು ನಡೆಸಿದಂತಹ ಶೆಲ್ ದಾಳಿಯಲ್ಲಿ ಸಂತ್ರಸ್ತವಾದಂತಹ ಕುಟುಂಬಗಳಿಗೆ ಪ್ರಧಾನಿ Narendra Modi ಸರ್ಕಾರ ಎರಡು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನ ಘೋಷಿಸಿದ್ರು. ಸೊ ಈ ಎಲ್ಲಾ ಕಡೆ ಸತ್ತಿದ್ದು ಜನರೇ, ಸಾಮಾನ್ಯ ಜನರೇ, ಕುಟುಂಬಕ್ಕೆ ಆಸರೆ ಆಗಿದ್ದವ್ರೆ. ಸೊ ಇನ್ನು ಈ ವಿಮಾನ ದುರಂತದಲ್ಲಿ ಮೃತರಾದವರು ಸಹ ಜನರೇ. ಆದ್ರೆ ಇವರಿಬ್ಬರ ಸಾವಿನ ಮೌಲ್ಯ ಮಾತ್ರ ಬೇರೆ ಬೇರೆ ಅನ್ನೋದನ್ನ ಸಂಸ್ಥೆ ಹಾಗೂ ಸರ್ಕಾರ ಇಂಡೈರೆಕ್ಟ್ ಆಗಿ ಘೋಷಿಸಿದೆ. ಇನ್ನು ವಿಮಾನ ದುರಂತಗಳು ಸಾಮಾನ್ಯವಾಗಿ ದೊಡ್ಡ ಸಂಖ್ಯೆಯ ಜನರನ್ನ ಒಳಗೊಂಡಿರತ್ತೆ ಮತ್ತು ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಾಧ್ಯಮದ ಗಮನ ಸೆಳೆಯುತ್ತೆ. ಅಹಮದಾಬಾದ್ನ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಎರಡ್ನೂರ ಎಪ್ಪತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ರು. ಇದು ಇಡೀ ದೇಶವನ್ನೇ ಬೆಚ್ಚಬೀಳಿಸಿತ್ತು. ಇಂತಹ ಘಟನೆಗಳು ಕಂಪನಿಯ ಖ್ಯಾತಿಗೆ ಧಕ್ಕೆ ತರುತ್ತೆ. ಆದ್ರಿಂದ ಟಾಟಾ ಗ್ರೂಪ್ ತನ್ನ ಜವಾಬ್ದಾರಿಯನ್ನು ತೋರಿಸೋಕೆ ಮತ್ತು ಸಾರ್ವಜನಿಕ ಆಕ್ರೋಶವನ್ನು ತಗ್ಗಿಸೋಕೆ ದೊಡ್ಡ ಮೊತ್ತದ ಪರಿಹಾರವನ್ನ ಘೋಷಿಸಿರ್ಬೋದು.
ಸೊ ಈಗ ಒಂದು ಪ್ರಶ್ನೆ ಬರೋದು ಸಹಜ, ರೈಲ್ವೆ ಅಥವಾ ಸೇತುವೆ ದುರಂತಗಳು ಕಡಿಮೆ ಗಮನ ಸೆಳೆಯತ್ತಾ? ಇದು ಪರಿಹಾರದ ಮೊತ್ತವನ್ನು ನಿರ್ಧರಿಸೋ ಅಂಶನಾ ಅಂತ. ಸರ್ಕಾರ ಹಾಗೂ ಪ್ರೈವೇಟ್ ಸಂಸ್ಥೆಗಳಿಗೆ ಇರೋ ವ್ಯತ್ಯಾಸ ಇದೆ. ಇನ್ನು ಟಾಟಾ ಗ್ರೂಪ್ನಂತಹ ದೊಡ್ಡ ಕಂಪನಿಗಳು ತಮ್ಮ ವಿಮಾನಯಾನ ಕಾರ್ಯಾಚರಣೆಗೆ ಇನ್ಶೂರೆನ್ಸ್ ಅನ್ನ ಹೊಂದಿರತ್ತೆ. ವಿಮಾನ ದುರಂತದ ಪರಿಹಾರವನ್ನ ಭಾಗಶಃ ವಿಮಾನ ಕಂಪನಿಗಳಾದ ನ್ಯೂ ಇಂಡಿಯಾ ಇನ್ಶೂರೆನ್ಸ್ ಮತ್ತು ಟಾಟಾ ಎ I G ಭರಿಸತ್ತೆ. ಸೊ ಇದು ಟಾಟಾ ಗ್ರೂಪ್ಗೆ ಒಂದು ಕೋಟಿ ಪರಿಹಾರ ಕೊಡೋಕೆ ಸಾಧ್ಯವಾಗ್ಸತ್ತೆ. ಆದರೆ ರೈಲ್ವೆ ಅಥವಾ ಸೇತುವೆ ದುರಂತಗಳಿಗೆ ಇಂತಹ ವಿಮಾ ವ್ಯವಸ್ಥೆ ಇಲ್ಲದೆ ಇರಬಹುದು. ಇದು ಸರ್ಕಾರ ಅಥವಾ ಸ್ಥಳೀಯ ಆಡಳಿತದ ಆರ್ಥಿಕ ಸಾಮರ್ಥ್ಯಕ್ಕೆ ಬಿಡತ್ತೆ. ಇದರಿಂದಾಗಿ ಕಡಿಮೆ ಪರಿಹಾರ ನೀಡಲಾಗತ್ತೆ. ಆದರೆ ಇದು ನೈತಿಕವಾಗಿ ಸರಿನಾ ಅನ್ನೋ ಪ್ರಶ್ನೆ ಕೂಡ ಮೂಡ್ಸತ್ತೆ. ಅಂದಹಾಗೆ ವಿಮಾನದಲ್ಲಿ ಓಡಾಟ ನಡೆಸೋರು ಬಡವರಲ್ಲ, ಬದಲಿಗೆ ಮೇಲ್ದರ್ಜೆಯ ಮಿಡಲ್ ಕ್ಲಾಸ್ ಹಾಗೂ ಶ್ರೀಮಂತ ವರ್ಗ. ಇವರೆಲ್ಲರಿಗೂ ಪರ್ಸನಲ್ ಇನ್ಶೂರೆನ್ಸ್ ಅನ್ನೋದಂತೂ ಖಂಡಿತವಾಗ್ಲೂ ಇರತ್ತೆ. ಒಂದು ಕೋಟಿ ಜೊತೆಗೆ ಇವರ ಕುಟುಂಬಗಳಿಗೆ ಇನ್ಶೂರೆನ್ಸ್ ಹಣ ಕೂಡ ಸಿಗತ್ತೆ. ಆದ್ರೆ ನೂಕು ನುಗ್ಲಲ್ಲಿರುವಂಥ ರೈಲ್ವೆ ಬಸ್ಗಳಲ್ಲಿ ಓಡಾಡೋ ಎಷ್ಟೋ ಜನರಿಗೆ ಇನ್ಶೂರೆನ್ಸ್ ಅಂದ್ರೆ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಹೀಗಿರುವಾಗ ಸರ್ಕಾರ ಇವರಿಗೆ ಪ್ರೈವೇಟ್ ಸಂಸ್ಥೆಗಳು ಕೊಡೋ ಹಣಕ್ಕಿಂತ ಎರಡು ಪಟ್ಟು ಹೆಚ್ಚಿಗೆ ಹಣವನ್ನ ಕೊಡ್ಬೇಕಲ್ವಾ? ಆದ್ರೆ ಸರ್ಕಾರ ಜನರನ್ನ ಸಂಪೂರ್ಣವಾಗಿ ಘಟನೆಯಿಂದ ಮರೆಸೋಕೆ ಮೂಗಿಗೆ ತುಪ್ಪ ಸವರೋ ಕೆಲಸ ಮಾಡ್ತಿದೆ. ಸೊ ವಿಮಾನಯಾನ ಸಾಮಾನ್ಯವಾಗಿ ಮಧ್ಯಮ ಅಥವಾ ಉನ್ನತ ವರ್ಗದ ಜನರಿಗೇನೆ ಸಂಬಂಧಿಸಿದೆ. ಆದರೆ ರೈಲ್ವೆ ಎಲ್ಲಾ ವರ್ಗದ ಜನರಿಗೆ ಸಾಮಾನ್ಯ ಸಾರಿಗೆ ಮಾಧ್ಯಮವಾಗಿದೆ. ವಿಮಾನ ದುರಂತದ ಗಾಯಾಳುಗಳ ಕುಟುಂಬಗಳು ಹೆಚ್ಚಿನ ಆರ್ಥಿಕ ನಷ್ಟವನ್ನ ಎದುರಿಸಬಹುದು ಅನ್ನೋ ಗ್ರಹಿಕೆ ಕೂಡ ಇರಬಹುದು. ಆದರೆ ರೈಲ್ವೆ ಅಥವಾ ಕಾಲ್ತುಳಿತದ ಗಾಯಾಳುಗಳ ಕುಟುಂಬಗಳ ಆರ್ಥಿಕ ನಷ್ಟವನ್ನ ಕಡಿಮೆ ಮೌಲ್ಯದಲ್ಲಿ ಯಾಕೆ ಲೆಕ್ಕ ಹಾಕಲಾಗತ್ತೆ? ಜೀವದ ಮೌಲ್ಯವನ್ನ ಆರ್ಥಿಕ ವರ್ಗದ ಆಧಾರದಲ್ಲಿ ತೂಗೋದು ನೈತಿಕವಾಗಿ ಸರಿನಾ ಅನ್ನೋ ಮತ್ತೊಂದು ಪ್ರಶ್ನೆ ಈಗ ನಮ್ಮ ಮುಂದಿರೋದು. ಸೊ ವಿಭಿನ್ನ ದುರಂತಗಳಿಗೆ ವಿಭಿನ್ನ ಪರಿಹಾರ ಘೋಷಣೆ ಸಾರ್ವಜನಿಕರಲ್ಲಿ ಅಸಮಾಧಾನವನ್ನು ಉಂಟು ಮಾಡಬಹುದು. ಇದು ಸರ್ಕಾರ ಮತ್ತು ಕಂಪನಿಗಳ ಮೇಲಿನ ವಿಶ್ವಾಸವನ್ನ ಕಡಿಮೆ ಮಾಡಿಬಿಡಬಹುದು. ಜೀವನದ ಮೌಲ್ಯವನ್ನ ದುರಂತದ ಸ್ವರೂಪದ ಆಧಾರದಲ್ಲಿ ತೂಗೋದು ನೈತಿಕವಾಗಿ ತಪ್ಪು ಅನ್ನೋದು ಜನಸಾಮಾನ್ಯರ ವಾದ ಕೂಡ ಆಗಬಹುದು. ಸೊ ಎಲ್ಲಾ ದುರಂತಗಳಿಗೆ ಏಕರೂಪದ ಪರಿಹಾರದ ಅಗತ್ಯತೆ ಇದೆ ಅನ್ನೋ ಚರ್ಚೆಗೆ ಈ ತಾರತಮ್ಯ ದಾರಿ ಮಾಡಿಕೊಡುತ್ತೆ. ಸೊ ವಿಮಾನ ದುರಂತದಲ್ಲಿ ಒಂದು ಕೋಟಿ ಪರಿಹಾರ ಘೋಷಿಸಿರುವಂತಹ ಟಾಟಾ ಗ್ರೂಪ್ನ ಈ ನಿರ್ಧಾರ ಜಾಗತಿಕ ಮಾನದಂಡ, ವಿಮಾ ವ್ಯವಸ್ಥೆ ಮತ್ತು ಸಾರ್ವಜನಿಕ ಗಮನವನ್ನ ಬೇರೆಡೆ ಸೆಳೆಯೋ ಪ್ಲಾನ್ ಕೂಡ ಆಗಿರಬಹುದು. ಆದರೆ ರೈಲ್ವೆ, ಕಾಲ್ತುಳಿತ ಮತ್ತು ಸೇತುವೆ ದುರಂತಗಳಿಗೆ ಕಡಿಮೆ ಪರಿಹಾರ ನೀಡೋದು ಒಬ್ಬ ವ್ಯಕ್ತಿಯ ಜೀವದ ಮೌಲ್ಯವನ್ನ ತಾರತಮ್ಯದಿಂದ ತೂಗ್ತಾ ಇರುವಂತೆ ಕಾಣಿಸುತ್ತೆ. ಇದು ಸರ್ಕಾರ, ಕಂಪನಿಗಳು ಮತ್ತು ಸಮಾಜ ಒಟ್ಟಾಗಿ ಚರ್ಚಿಸಬೇಕಾದಂಥ ವಿಷಯ. ಎಲ್ಲಾ ದುರಂತಗಳಿಗೆ ಏಕರೂಪದ ಮತ್ತು ನ್ಯಾಯಯುತ ಪರಿಹಾರ ನೀತಿಯನ್ನು ರೂಪಿಸೋದು ಈ ಸಮಸ್ಯೆಗೆ ಪರಿಹಾರ ಆಗಬಹುದು. ಸೊ ಜೀವದ ಮೌಲ್ಯವನ್ನ ಎಲ್ಲಾ ಕಡೆ ಸಮಾನವಾಗಿ ಗೌರವಿಸೋದು ನಮ್ಮ ಸಾಮಾಜಿಕ ಜವಾಬ್ದಾರಿ ಕೂಡ ಹೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.